ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ನೀವೆಲ್ಲ Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.
ಈ ರೀತಿ ಲೋಟದಲ್ಲೆಲ್ಲ ಬೀಜ ಹಾಕಿಟ್ಟಿದ್ನಲ್ವ, ಈ ಗಿಡ ಎಲ್ಲ ನೆಟ್ಟಿದ್ದೀನಲ್ಲ, ಅದೆಲ್ಲ ಈಗ ಹೂ ಬಂದಿದೆ. ನೋಡೋಣ ಬನ್ನಿ ಹೇಗೆ ಅಂತ. ನೋಡಿ, ಇದು ಹರವೆ, ಇದಕ್ಕೆ ಸ್ವಲ್ಪ ಮಣ್ಣು ಹಾಕಿದ್ದೀನಿ. ಇಲ್ಲಿ ತುಂಬ ಮಳೆ ಬಂದಿತ್ತು, ಒಂದು ವಾರ ಆಯಿತು ನೋಡಿ. ಹರವೆಗೆಲ್ಲ ಸ್ವಲ್ಪ ಮಣ್ಣು ಹಾಕಿದ್ದೀನಿ ಈಗ. ಇದು ನೋಡಿ, ಇದೇ ಬೀನ್ಸ್ ಎಲ್ಲ ನೆಟ್ಟಿದ್ದೀನಿ, ಇಲ್ಲೇ ಮನೆ ಹತ್ರನೇ ನೆಟ್ಟಿದ್ದೀನಿ ನೋಡಿ. ಎಲ್ಲ ಹೂ ಬಂದಿದೆ ಈಗ. ಇದಕ್ಕೆಲ್ಲ ಈಗ ಕೋಲು ಕೊಟ್ಟಿದ್ದೀವಿ ಬಳ್ಳಿ ಹಂಬ್ಲಿಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ನೋಡಿ. ಈಗ ಇಲ್ಲಿ ತುಂಬಾ ಮಳೆ ಬರ್ತಾಯಿತ್ತು, ಈಗ ಇವತ್ತು 2 ದಿನ ಆಯ್ತು, ಈಗ ಸ್ವಲ್ಪ ಕಮ್ಮಿಯಾಗಿದೆ. ಇದೆಲ್ಲ ಬೆಂಡೆ ಗಿಡ ನೋಡಿ, ಅದೇ ಲೋಟಕ್ಕೆ ಹಾಕಿಟ್ಟಿದ್ನಲ್ಲ ಎಲ್ಲ ತಂದು ಮತ್ತು ಎರಡನೇ ಸಲ ಹಾಕಿರೋದಿದು. ಮೊದಲು ಹಾಕಿದ್ದೆಲ್ಲ ಮಳೆ ಜಾಸ್ತಿಯಾಗಿ ಎಲ್ಲ ಕೊಳ್ತೋಗ್ಬಿಡ್ತು. ಇದು ಮತ್ತೆ ಹಾಕಿದ್ದೆ ನಾನು ಅದೇ ಲೋಟಕ್ಕೆಲ್ಲ ನೋಡಿ, ಮತ್ತೆ ಹಾಕಿ ನೆಟ್ಟಿದ್ದೀನಿ ಈಗ. ಇದೀಗ 2 ದಿನ ಆಗಿದೆ ನೆಟ್ಟು ಅಷ್ಟೇ. ಚೆನ್ನಾಗಿ ಬರುತ್ತೆ ಬೆಂಡೆ. ಇದಿಷ್ಟು ಬೆಂಡೆ ಬಂದರೆ ತುಂಬ ಬೆಂಡೆ ಆಗುತ್ತೆ ನೋಡಿ. ಒಂದು ಲೈನ್ ಫುಲ್ಲು ಹಾಕಿದ್ದೀನಿ ಅಲ್ಲಿವರೆಗೂ. ಈ ರೀತಿ ಹಾಕ್ಕೊಳ್ಳಿ ನೀವು ಈ ಥರ. ಇದು ಇನ್ನೂ ಈಗ 2 ದಿನ ಆಗಿದೆ ಅಷ್ಟೇ ಅಲ್ವಾ ಇನ್ನೂ ನಟ್ಟು. ನೋಡಿ ಒಂದೊಂದು ಎಲೆ ಬಂದಿದೆ. ಇದು ಹೂ ಬಂದಿದೆ ಬೀನ್ಸ್ ಎಲ್ಲ. ಬೀನ್ಸು ಒಂದು ಏರಿ ಹಾಕಿದ್ದೀನಿ ಅಷ್ಟೇ. ಇದೇ ಬಂದರೆ ತುಂಬ ಆಗುತ್ತೆ, ತುಂಬ ಕಾಯಿ ಬರುತ್ತೆ ಇದರಲ್ಲೆಲ್ಲ. ನೋಡಿ ಹೂವೆಲ್ಲ ಬಂದಿದೆಯಲ್ಲ, ತುಂಬ ಕಾಯಿ ಬರುತ್ತೆ ಇದು. ನೋಡಿ ಇದು ಮೆಣಸಿನ ಗಿಡ ಈಗ ಚಿಗುರ್ತಾ ಇದೆ. ಮಳೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಈಗ ಚಿಗುರ್ತಾ ಇದೆ ಎಲ್ಲ, ಕೆಲವೆಲ್ಲ ಕೊಳ್ತೋಗ್ಬಿಡ್ತು. ಬೀನ್ಸ್ ನೋಡಿ ಈ ಥರ ಬಳ್ಳಿ ಎಲ್ಲ ಕೋಲಿಗೆ ಸುತ್ಕೊಂಡು ಸುತ್ಕೊಂಡು ಹೋಗ್ತವೆ, ಹಮ್ಕೊಂತ ಹೋಗ್ತವೆ ನೋಡಿ. ಈ ಕೋಲು ಇದರಲ್ಲಿ ಎಲೆ ಇದೆಯಲ್ಲ, ಇದನ್ನೆಲ್ಲ ಉದುರಿಸ್ತಾ ಇದ್ದೀನಿ, ಒಣಗಿದೆ. ಇದೆಲ್ಲ ಇದಕ್ಕೆಲ್ಲ ಗೊಬ್ಬರ ಆಗುತ್ತೆ ಎಲ್ಲ ಉದುರುಬಿಟ್ಟು, ಇಲ್ಲಾಂದರೆ ಇದು ಇಲ್ಲೇ ಚಿಗುರ್ಕೊಂಡ್ಬಿಡುತ್ತೆ, ಆಮೇಲೆ ಮತ್ತೆ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನೋಡಿ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿರೋದ್ರಿಂದ ತರಕಾರಿ ಗಿಡ ಎಲ್ಲ ಚೆನ್ನಾಗಾಗಿದೆ ನೋಡಿ. ಇದರಲ್ಲಿ ಹೂ ಬಂದಿದೆ, ಎಲ್ಲದರಲ್ಲೂ ಹೂ ಬಂದಿದೆ, ಕೆಲವೆಲ್ಲ ಇದರಲ್ಲೂ ಹೂ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಹೂ ಬಂದಿದೆ ನೋಡಿ. ಇನ್ನೊಂದು ವಾರದಲ್ಲೆಲ್ಲ ಕಾಯಿ ಬಂದುಬಿಡುತ್ತೆ ನೋಡಿ. ಇದರಲ್ಲೂ ಹೂ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದರಲ್ಲೂ ನೋಡಿ. ಇದು ಅಷ್ಟೇ, ಇದರಲ್ಲೂ ಹೂ ಬರೋಕ್ಕಾಗಿದೆ ಈಗ. ಈ ಥರ ಕೋಲು ಕೊಟ್ಟಿದ್ದೀವಿ ನಾವು. ಪೇಟೆಲಿರೋರೆಲ್ಲ ಏನು ಮಾಡಿ, ಒಂದು ಪೈಪ್ ಆಗಲಿ ಏನಾದರೂ ಕೊಡಿ. ಕೋಲಿದ್ದರೆ ಕೊಡ್ಬೋದು, ಇಲ್ಲಾಂದರೆ ಒಂದು ಪೈಪ್ ಕೊಟ್ಟರು ಆಗುತ್ತೆ, ಇಲ್ಲಾಂದರೆ ಒಂದು ತಂತಿ ಕಟ್ಟಿದ್ರೂ ಸಾಕಿದಕ್ಕೆ. ಇದು ನೋಡಿ ಮಳೆ ಜಾಸ್ತಿಯಾಗಿ ಎಲ್ಲ ಕೊಳ್ತೋಗ್ಬಿಡ್ತಲ್ಲೇ. ಇದು ಸುಮಾರು ಗಿಡ ಹೋಗ್ಬಿಡ್ತು ಕೊಳ್ತು ನೋಡಿ. ಇದೊಂದು ಗಿಡ ಚೆನ್ನಾಗಿ ಬಂದಿದೆ, ಇದರಲ್ಲಂತೂ ತುಂಬಾ ಹೂ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೇನು ರೋಗಗಳೆಲ್ಲ ಏನೂ ಬರೋದಿಲ್ಲ ಇದಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೇನಾದರೂ ಬಂದರೆ ಏನಾದರೂ ಈ ಬೇವಿನ ಎಣ್ಣೆದು ಏನಾದ್ರು ಬೇವಿನ ಎಲೆ ಇದೆಯಲ್ಲ, ಅದನ್ನೆಲ್ಲ ನೀರಿಗೆ ಹಾಕಿಬಿಟ್ಟು ಅದನ್ನು ಸಿಂಪಡಣೆ ಮಾಡಿದ್ರೆ ಆಯಿತು. ನಾನು ನಮ್ಮ ಮನೇಲೆಲ್ಲ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಬೂದಿ ಸಿಗುತ್ತೆ, ಅದನ್ನು ಹಾಕ್ತೀನಿ ನಾನು. ನೋಡಿ ಟೊಮೊಟೊ ಗಿಡ ಎಲ್ಲ ಬೀಜ ಎಲ್ಲ ಹಾಕಿದ್ನಲ್ಲ ತಂದು, ನೋಡಿ ಇದಕ್ಕೆ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ತೊಗೊಂಡೋಗಿ ನೆಡಬೇಕು. ನಾನು ಟೊಮೊಟೊ ಗಿಡದಲ್ಲೆಲ್ಲ ಟೊಮೊಟೊ ಮುಗೀತು. ಇದು ಮುಂಚೆನೇ ಹಾಕಬೇಕಿತ್ತು, ನಾನು ತುಂಬ ಲೇಟಾಗಿ ಹಾಕಿಬಿಟ್ಟೆ ನಾನು. ಇದು ನೋಡಿ ಮೈಸೂರು ಬಸಳೆ ಅಂತಾರಲ್ಲ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಇದು ಚೆನ್ನಾಗಿ ಬಂದಿದೆ. ಇದನ್ನೀಗ ಒಂದಿನ ಪಲ್ಯ ಮಾಡಬೇಕು. ನೋಡಿ ಚೆನ್ನಾಗಿ ಬಂದಿದೆ ಇದು ಮೈಸೂರು ಬಸಳೆ. ಈ ಟೊಮೊಟೊ ಗಿಡನೆಲ್ಲ ಈಗ ರೆಡಿಯಾಗಿದೆ, ತೊಗೊಂಡೋಗಿ ನೆಡಬೇಕು ಇದನ್ನ. ಈಗ ಒಂಚೂರು ಮಳೆ ಕಮ್ಮಿ ಆಗಲಿ ಅಂತ ಸುಮ್ಮನೆ ಇದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ. ಸುಮ್ಮನೆ ಹಾಕಿದ ಬೀಜ ಅಷ್ಟೇ ನಾನು. ನೋಡಿ ಅಷ್ಟು ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ವೇಸ್ಟ್ ಮಾಡಬಾರ್ದು ಬೀಜನೆಲ್ಲ ತಂದು ಈ ಥರ ಒಂದು ಪಾಟಿ, ಅದರಲ್ಲೂ ಈ ಮಣ್ಣಿನ ಪಾಟಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ತುಳಸಿ ಗಿಡ ನಾನು ನೆಟ್ಟಿರೋದಲ್ಲ, ಇದಾಗಿ ಇದೇ ಹುಟ್ಟಿ ಬಂದಿರೋದು. ತುಂಬಾ ಇದೆ ನಮ್ಮ ಮನೆ ಹಿಂದೆಗಡೆ ಅಂತೂ ತುಂಬಾ ಬಂದಿದೆ ಇದು ತುಳಸಿ ಗಿಡ. ಇದು ತುಂಬ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೆಳಿಗ್ಗೆ ಎದ್ದು ಇದ್ರ ಗಾಳಿ ಸೇವನೆ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಥಂಡಿ ಎಲ್ಲ ಏನಾದ್ರು ಕಫ ಅವೆಲ್ಲ ಇದ್ದರೆ ಹೋಗ್ಬಿಡುತ್ತೆ. ಇದರಲ್ಲಿ ಒಂದು 5 ಎಲೆ ತಿಂದರೆ ಸಾಕು. ನೋಡಿ ಅಲೋವೇರಾ ಅಂತೂ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ ನೋಡಿ. ಈ ಕಡೆ ಅಂತೂ ನೋಡಿ ತುಂಬ ಹುಟ್ಟುಬಿಟ್ಟಿದೆ ಆ ಕಡೆ ಸೈಡಿಗೆಲ್ಲ. ನೋಡಿ ಇಲ್ಲಿ ಎಷ್ಟು ಬಂದಿದೆ ನೋಡಿ, ಚಿಕ್ಕ ಚಿಕ್ಕದು. ನಾನು ಅಲ್ಲೇ ಬಿಟ್ಟಿದ್ದೀನಿ, ಅದನ್ನ ತೆಗಿಲಿಲ್ಲ, ಹೀಗೆ ಇದೆ. ಇವೆಲ್ಲ ಚೆನ್ನಾಗಿ ಬಂದಿದೆ ಈಗ. ಅಲೋವೇರಾ ಚೆನ್ನಾಗಿ ಬಂತು. ತುಳಸಿ ಗಿಡ ಎಲ್ಲ ಅದಾಗಿ ಅದೇ ಹುಟ್ಟಿರೋದು, ನಾನೇನು ನೆಟ್ಟಿದ್ದೇನಲ್ಲ. ಚೆನ್ನಾಗಿ ಬಂದಿದೆ ಮಾತ್ರ ತುಳಸಿ ಗಿಡ ಎಲ್ಲ. ಇದಕ್ಕೆಲ್ಲ ಈ ಅಲೋವೇರಕ್ಕೆ ಈ ಥರ ಗಿಡಗಳಿದ್ದರೆ ಅವು ನೀರು ಹಾಕೋದು ಬೇಡ, ಚೆನ್ನಾಗಿ ಬರುತ್ತೆ. ಬಿಸಿಲು ಹೊಡೆದ್ರೆ ಚೇಂಜ್ ಆಗಿಬಿಡುತ್ತೆ ಕಲರ್. ಇದೇ ನೋಡಿ ಬೀನ್ಸಿನ ಬಳ್ಳಿ, ತುಂಬಾ ಕಾಯಿ ಬರುತ್ತೆ ನೋಡಿ, ಎಷ್ಟಿದೆ ನೋಡಿ. ಮತ್ತು ಇಲ್ಲಿ ನಾನು ಒಂದು ಕುಂಬಳಕಾಯಿ ತಂದಿಟ್ಟಿದ್ದೀನಿ, ಒಂದು ಕುಂಬಳಕಾಯಿ ಬಿಟ್ಟಿತ್ತು, ತಂದು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಇದು ನಮ್ಮ ಮನೇಲೇ ಬಿಟ್ಟಿರೋದು. ಇದೆಲ್ಲ ಏನಂದರೆ ನಾವು ಒಂದೊಂದು ಎಲ್ಲ ತರಕಾರಿನೂ ಹಾಕೋದ್ರಿಂದ ನಮಗೆ ಲಾಭ. ಇದು ನೋಡಿ ಸೋರೆ ಬಳ್ಳಿ ಹಾಕಿದ್ದೆ, ಒಂದು 5-6 ಒಂದು 8 ಗಿಡ ಹಾಕಿದ್ದೆ, ಎಲ್ಲ ಕೊಳ್ತೋಗ್ಬಿಡ್ತು ನೋಡಿ. ಇದು ಕೊಳ್ತೋಗಿದೆ, ಈಗ ಕಿತ್ತಾಕ್ತಿದ್ದೀನಿ ನೋಡಿ, ಅದು ಕೊಳ್ತೋಗಿದೆ. ಅದು ಮಳೆ ಜಾಸ್ತಿಯಾಗಿ ಹೋಗ್ಬಿಡ್ತದು, ಬರೋದಿಲ್ಲ ಅದು. ಈಗ ಇದೂ ಅಷ್ಟೇ, ಏನು ಬರೋದಿಲ್ಲ, ಇದೂ ಕಷ್ಟನೇ, ಹೋಗ್ಬಿಡ್ತೆಲ್ಲ. ಸೌತೆ ಬೀಜ ಕುಂಬಳ ಬೀಜ ಎಲ್ಲ ಹೋಗ್ಬಿಡ್ತು, ಬಂದಿಲ್ಲ ಅದು. ಸೋರೆ ಬೀಜ ಎಲ್ಲ, ಇದು ಸೋರೆ ಬೀಜ ಬರಲಿಲ್ಲ. ಇದು ಬಸಳೆ ನೋಡಿ ಚಿಗುರ್ತಾ ಇದೆ. ಮಳೆ ಸ್ವಲ್ಪ ಕಮ್ಮಿ ಆದರೆ ಚೆನ್ನಾಗಿ ಬರುತ್ತೆ ಇದೆಲ್ಲ. ತುಂಬಾ ಮಲೆನಾಡಲ್ವ, ಮಳೆ ಜಾಸ್ತಿ ಬರುತ್ತೆ. ಹಾಗಾಗಿ ಇಲ್ಲಿ ತರಕಾರಿಗಳೆಲ್ಲ ಸ್ವಲ್ಪ ಮಳೆ ಕಮ್ಮಿ ಆದಾಗ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಳೆ ಆದ ತಕ್ಷಣ ಕೊಳ್ತೋಗ್ಬಿಡುತ್ತೆಲ್ಲ. ಇದು ಬೀನ್ಸಿನ ಬಳ್ಳಿ, ಇದೆಲ್ಲ ಇದು ನಾವು ಕೋಲು ಕೊಟ್ಟು ಹಿಂಗೆ ಮೇಲೆ ಬಿಟ್ಟಿದ್ದೀವಿ ಹೋಗಲಿಕ್ಕೆ ಅಂತ.
ಸೋರೆ ಬಳ್ಳಿ ಒಂದು ಎರಡಿತ್ತು ಅಷ್ಟೇ. ಎರಡರಲ್ಲೇ ನಮಗೆ ಒಂದು 10 ಸೋರೆಕಾಯಿ ಬಿಟ್ಟಿತ್ತು. ಈಗ ಇನ್ನೊಂದು ಸೋರೆಕಾಯಿ ಇದೆ ಅಷ್ಟೇ, ಮುಗೀತಾ ಬಂತೆಲ್ಲ. ಸೋರೆ ಕುಂಬಳ ಎಲ್ಲ ಬರ್ತಾ ಇರುತ್ತೆ ಒಂದೊಂದೇ. ನಾವಂದರೆ ನಮ್ಗೆ ಒಂದು ತರಕಾರಿ ಆದ ತಕ್ಷಣ ಇನ್ನೊಂದು ತರಕಾರಿ ರೆಡಿಯಾಗಿರುತ್ತೆ. ಎಲ್ಲ ಥರದ ತರಕಾರಿನೂ ಹಾಕಬೇಕು. ನೋಡಿ, ಇದು ದಾಸವಾಳದ ಗಿಡ, ಅದ್ರ ಮೇಲೆ ಇದು ಬಳ್ಳಿ ಹಮ್ಕಂತ ಹೋಗಿದೆ ನೋಡಿ. ಎಷ್ಟು ಚೆನ್ನಾಗಿ ಹಬ್ಬಿದೆ ನೋಡಿ ಇದ್ರ ಮೇಲೆಲ್ಲ. ಇಲ್ಲೊಂದು ಸೋರೆಕಾಯಿ ಬಿಟ್ಟಿದೆ ನೋಡಿ. ಈಗ ಇದು ಬಾಳೆ ಹಾಕಿದ್ದೀನಿ. ನಾನು ಜಾಗ ಒಂಚೂರು ವೇಸ್ಟ್ ಮಾಡಲ್ಲ, ಏನೇನಿದೆ ಎಲ್ಲ ತೊಗೊಂಬಂದು ತೊಗೊಂಬಂದು ಹಾಕ್ತಾನೆ ಇರೋದಷ್ಟೇ. ಬಾಳೆ ನೋಡಿ, ಅದು ಕೊನೆ ಬಂದ ತಕ್ಷಣ ಇದನ್ನು ತೆಗಿತೀವಿ. ಇಲ್ಲಿ ಈಗ ಬಂದಿದೆ ಇನ್ನೊಂದು. ಇದು ಪುಟ್ಟಬಾಳೆ, ಇದು ಚಿಕ್ಕದಾಗಿ ಇರುತ್ತೆ. ಕರ್ಬಾಳೆ ದೊಡ್ಡಕ್ಕೆ ಬರುತ್ತೆ, ಪುಟ್ಟಬಾಳೆ ಸಣ್ಣದಾಗಿ ಬರುತ್ತೆ. ಇಲ್ಲೊಂದು ಸ್ವಲ್ಪ ಜಾಗ ಇತ್ತು, ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಅಲ್ಲೆಲ್ಲ ಮಂಗ ಬಂದು ತಿನ್ನುತ್ತೆ ಅಂತ ಇಲ್ಲಿ ತಂದು ಹಾಕ್ಕೊಂಡಿದ್ದೀನಿ. ಒಂದು ಸೋರೆಕಾಯಿ ಬಿಟ್ಟಿದೆ ಚಿಕ್ಕದು. ಇದು ಮುಗಿತಾ ಬಂತು. ಇದಾಗಲೇ ಒಂದು 10 ಕಾಯಿ ಬಂದಾಯ್ತು ನಮಗೆ ದೊಡ್ಡ ದೊಡ್ಡದು. ಇದು ಮುಗಿತಾ ಬಂತಲ್ವ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ ಈಗ. ಆದರೂ ನೋಡಿ ಬೇಲಿ ಮೇಲೆ ಹಾಗೆ ಹೋಗ್ತಾ ಇದೆ ಬಳ್ಳಿ. ಇನ್ನೂ ಒಂದು ಕಾಯಿ ಬಿಟ್ಟಿದೆ ಇಲ್ಲಿ ನೋಡಿ. ನಮ್ಗೆ ಮನೆಗೆ ಹೆಚ್ಚಾಗುತ್ತೆ, ಮಾರ್ಬೋದು, ಅಷ್ಟು ತರಕಾರಿ ಬರುತ್ತೆ ಇದು ಬಂದರೆ ಪೂರ್ತಿ. ಅಂದರೆ ಎಲ್ಲದೂ ಬರಲ್ಲ ಮಳೆ ಜಾಸ್ತಿ ಇದ್ದರೆ. ನೋಡಿ ಬಳ್ಳಿ ಹಿಂಗೆ ಹೋಗ್ತಾ ಇದೆ ನೋಡಿ ಬೇಲಿ ಮೇಲೆ ಹಂಗೆ. ನೋಡಿ ಈ ಥರ ಬರ್ತಾ ಇದೆ ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಇನ್ನೂ ಒಂದು ಕಾಯಿ ಬರ್ಬೋದು, ಮೋಸ್ಟ್ಲಿ ಒಂದು ಎರಡು ಬರ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ ಇನ್ನು ನೋಡಿ ಈ ಥರ. ಈಗ ಇದು ಮುಗಿಯೋದ್ರೊಳಗೆ ನಾನು ಇನ್ನೊಂದು ಸೋರೆ ಗಿಡ 2 ಗಿಡ ನೆಡಬೇಕು. ನಾನೀಗ ಒಂದು 5-6 ಗಿಡ ನಟ್ಟಿದ್ದೀನಿ, ಅದು ಹೋಗ್ಬಿಡ್ತು ಮಳೆಗೆಲ್ಲ ಕೊಳ್ತು ಹೋಗ್ಬಿಡ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಇದು ನೋಡಿ ಬಸಳೆ, ಮಳೆ ಜಾಸ್ತಿ ಆಗಿ ಮೇಲೆ ಬರಲೇ ಇಲ್ಲ, ಅದು ಹಾಗೆ ಇದೆ. ಇದೆಲ್ಲ ಬೆಂಡೆ ಎಲ್ಲ ಹೋಗ್ಬಿಡ್ತು, ತುಂಬಾ ಹಾಕಿದ್ದೆ, 2-3 ಲೈನ್ ಹಾಕಿದ್ದೆ ಬೆಂಡೆ, ಅಷ್ಟು ಹೋಗ್ಬಿಡ್ತು ನೋಡಿ, ಎಲ್ಲ ಕೊಳ್ತು ಹೋಗ್ಬಿಡ್ತು ನೋಡಿ. ಮಳೆ ಜಾಸ್ತಿ ಆದರೆ ಬೆಂಡೆ ಬರೋದಿಲ್ಲ ಅಷ್ಟೊಂದು. ಅದೇ ಇಲ್ಲಿ ಹೋಯ್ತಲ್ಲ ಅಂಥೇಳಿ ಮತ್ತೆ ಲೋಟಕ್ಕೆಲ್ಲ ಮತ್ತೆ ಮಣ್ಣು ಹಾಕಿ ಮತ್ತೆ ಅದು ಹಳೇದೆಲ್ಲ ಸ್ವಲ್ಪ ಖಾಲಿ ಇತ್ತು, ಅದಕ್ಕೆಲ್ಲ ಸ್ವಲ್ಪ ಹಾಕಿದ್ದೆ. ಅದನ್ನೀಗ ಅಲ್ಲಿ ಸ್ವಲ್ಪ ನಟ್ಟಿದ್ದೀನಿ, ಈಗ ನೋಡೋಣ ಅಂತ ಹೇಳ್ಬಿಟ್ಟು. ನೋಡಿ ಇದು ಬಂದರೆ ಚೆನ್ನಾಗಿ ಬರುತ್ತೆ. ಒಂದು 3-4 ಬೆಂಡೆ ಗಿಡ ಇದೆ. ಇಲ್ಲೂ ಸ್ವಲ್ಪ ಹಾಗಲು ಗಿಡ ಹಾಕಿದ್ದೀನಿ, ಇಲ್ಲೊಂದು 6 ಗಿಡ ಹಾಗಲು ಬಳ್ಳಿ ಹಾಕಿದ್ದೀನಿ. ಹಾಗಲಕಾಯಿ ಬೆಳಿಬೇಕು, ತುಂಬ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಅದಕ್ಕೋಸ್ಕರ ನನಗೆ ಹಾಗಲಕಾಯಿ ಅಂದರೆ ಇಷ್ಟ, ಪಲ್ಯ ಮಾಡ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ನಟ್ಕೊಂಡಿದ್ದೀನಿ ನೋಡಿ ಹಾಗಲ ಗಿಡ, ಚೆನ್ನಾಗಿ ಬಂದಿದೆ ಇದು. ಇಲ್ಲೊಂದು ಸ್ವಲ್ಪ ಜಾಗ ಇತ್ತು, ಇದ್ರ ಅಡಿಗಡೆನೇ ಹಾಕಿದ್ದೀನಿ ತರಕಾರಿ. ಇದು ಅಲಸಂಡೆ ಬೀಜದ ಕೆಳಗಡೆನೇ ಹಾಕಿದ್ದೀನಿ, ಇಲ್ಲಿ ಚೆನ್ನಾಗಿ ಬಂದಿದೆ. ಇದು ಅರಿಶಿನ ಬಿದ್ದು ಹುಟ್ಟಿರೋದು ನೋಡಿ. ಬೆಂಡೆ ಗಿಡ ಚೆನ್ನಾಗಿ ಬರುತ್ತೆ ಇದು ಬಂದರೆ, ತುಂಬಾ ಕಾಯಿ ಬರುತ್ತೆ ಇದು. ಚಿಕ್ಕ ಗಿಡನೇ, ಅದರಲ್ಲೇ ಕಾಯಿ ಬರೋದು ನೋಡಿ. ಇದೆಲ್ಲ ಕೊಳ್ತೋಗಿದೆ ಮಳೆಗೆ. ನೋಡೋಣ, ಅಲ್ಲೇ ನೆಡ್ತೀನಿ, ಬಂದರೆ ಬರ್ಬೋದು ಇದು.
ನೋಡಿ, ಎಲ್ಲ ಇನ್ನೂ ಮಳೆಗೆ ಏಳಲೇ ಇಲ್ಲ ಅದು. ಇಷ್ಟೊತ್ತಿಗಾಗಲೇ ಚೆನ್ನಾಗಿ ಬರಬೇಕಿತ್ತು. ಇವೆಲ್ಲ ನಟ್ಟು ಒಂದು ವಾರ ಆಯಿತು, ಮಳೆ ಇವತ್ತು ಸ್ವಲ್ಪ ಕಮ್ಮಿಯಾಗಿ ನೋಡಿ ಇದೊಂದು ಎಲೆ ಬಂದಿದೆ. ಇದು ಹೀಗೆ ಬಂದರೆ ಚೆನ್ನಾಗಿ ಬರುತ್ತೆ. ಇದಕ್ಕೊಂದು ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಹಾಕ್ತೀವಿ ಈಗ. ಬಂದರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಬೇರೆ ತರಕಾರಿ ತಂದು ಇದಕ್ಕೆ ಹಾಕೋದಷ್ಟೇ. ಇನ್ನು ಬಸಳೆ ಬರ್ತಾಯಿದೆ ಚೆನ್ನಾಗಿ. ಇವಕ್ಕೆಲ್ಲ ಈಗ ಗೊಬ್ಬರ ಹಾಕ್ಬಿಟ್ಟು ಮತ್ತೆ ಮಣ್ಣು ಹಾಕ್ತೀನಿ. ಇದು ನೋಡಿ ಸುವರ್ಣಗಡ್ಡೆ. ಪ್ರತಿಯೊಂದು ತರಕಾರಿನೂ ಹಾಕಬೇಕು ನಾವು, ಒಂದೇ ತರಕಾರಿನ ಇದು ಮಾಡ್ಕೊಬಾರ್ದು. ನೋಡಿ ಇದು ಸುವರ್ಣಗಡ್ಡೆ. ಇದೆಲ್ಲ ಇಲ್ಲಿ ಹಾಕಿದರೆ ಇದು ನಮಗೀಗ ಆ ತರಕಾರಿ ಎಲ್ಲ ಮುಗಿಯುತ್ತಲ್ಲ, ಆವಾಗ ಈ ಗಡ್ಡೆಗಳೆಲ್ಲ ಸಿಗ್ತೋದು. ಇದೆಲ್ಲ ದೊಡ್ಡ ಆದಮೇಲೆ ಸುವರ್ಣಗಡ್ಡೆ ಸಿಗುತ್ತೆ ನಮಗೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾಡಲಿಕ್ಕೆಲ್ಲ. ನನಗಂತೂ ಸುವರ್ಣಗಡ್ಡೆ ತುಂಬ ಇಷ್ಟ. ನಮ್ಮನೇಲಿ ಒಂದು ತಂದಿದ್ವಿ, ಅದನ್ನೇ ಕಟ್ ಮಾಡಿ ನಾನು ಸುಮಾರು ಒಂದು 7-8 ಬೀಜ ಮಾಡಿ ಇಲ್ಲೆಲ್ಲ ಹಾಕಿರೋದು. ಇದು ಅರಿಶಿನ ಸುಮ್ಮನೆ, ಇದು ಹೋದ್ಸಲ ಅರಿಶಿನ ಹಾಕಿದ್ದು, ಅಲ್ಲೆಲ್ಲೋ ಒಂದು ಪೀಸ್ ಇತ್ತೇನೋ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವು ನೆಟ್ಟಿರೋದು ಇನ್ನೂ ಬಂದಿಲ್ಲ ಇಷ್ಟು ಚೆನ್ನಾಗಿ. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಬೆಂಡೆ 3 ಲೈನ್ ಹಾಕಿದ್ದೀನಿ. 3 ಲೈನಲ್ಲಿ ಎಷ್ಟು ಒಂದು ಸ್ವಲ್ಪ ಒಂದು 5-6 ಗಿಡ ಇದ್ದಾವೇನೋ ಅಷ್ಟೇ ನೋಡಿ. ಅಲ್ಲಿವರೆಗೂ ಇದೆ, ಕೆಲವೆಲ್ಲ ಹೋಗ್ಬಿಡ್ತು. ಇದು ನೋಡಿ ಅಲಸಂಡೆ ಬಿಟ್ಟರೆ ಅಂತೂ ತುಂಬಾ ಬರುತ್ತೆ, ಜಾಸ್ತಿ ಬರುತ್ತೆ. ಈ ಸಲ ಮಾರಲಿಕ್ಕೂ ಸಿಗುತ್ತೆ ನನಗೆ, ಅಷ್ಟು ಬರುತ್ತೆ ಅಲಸಂಡೆ ಬಂದರೆ ಮಾತ್ರ. ತುಂಬ ಚೆನ್ನಾಗಿರುತ್ತೆ ಅಲಸಂಡೆ ಮಾತ್ರ, ತುಂಬಾ ಬರುತ್ತೆ. ಇದರಲ್ಲಿ ನಾನು 3 ಲೈನ್ ಹಾಕಿದ್ದೀನಿ. ಈ ಬಳ್ಳಿನೆಲ್ಲ ಏನು ಮಾಡಬೇಕು ಅಂದರೆ ನಾವು ಈ ಕೋಲಿಗೆ ಹಿಂಗೆ ಬಿಡಬೇಕು, ಅದು ಆ ಕಡೆ ಹೋಗಿರುತ್ತಲ್ಲ, ಇಲ್ಲಾಂದರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಬಳ್ಳಿಗಳು. ಕೆಳಗಡೆ ಎಲ್ಲ ಬಿದ್ದರೆ ಅಷ್ಟೊಂದು ಕಾಯಿ ಬರಲ್ಲ. ಈ ಕೋಲಿಗೆ ಎಷ್ಟು ಕೊಡ್ತೀವಿ ನಾವು ಅಷ್ಟು ಕಾಯಿ ಜಾಸ್ತಿ ಬರುತ್ತೆ. ಈ ಕೋಲು ಸಾಕಾಗೋದಿಲ್ಲ, ಅಷ್ಟು ಕಾಯಿ ಬರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಈಗ ಹೋಗ್ತಾಯಿದೆ. ಇನ್ನೂ ಹೂವು ಬಿಟ್ಟಿಲ್ಲ ಇದು. ಇದು ಇನ್ನೂ ಸ್ವಲ್ಪ ಎತ್ತರ ಆಗಬೇಕು. ಬೀನ್ಸ್ ಬೇಗ ಬರುತ್ತೆ, ಇದು ಸ್ವಲ್ಪ ಲೇಟಾಗಿ ಬರುತ್ತೆ, ಆದರೆ ಕಾಯಿ ಮಾತ್ರ ತುಂಬಾ ಬರುತ್ತೆ ಇದರಲ್ಲಿ. ನೋಡಿ ಎಲ್ಲ ಕೋಲು ಕೊಟ್ಟಿದ್ದೀವಿ ಈ ಥರ ಎಲ್ಲ ಕೋಲಿ ಸುತ್ಕೊತ ಹೋಗುತ್ತೆ ನೋಡಿ. ಅದು ಇನ್ನು ಕೆಲವೆಲ್ಲ ಅಂದರೆ ಮಧ್ಯೆ ಕೊಟ್ಟಿಲ್ಲ ನಾನು, ಅದಕ್ಕೋಸ್ಕರ ಈಗ ಇದಕ್ಕೆ ಹಿಂಗೆ ಬಿಟ್ಟರೆ ಸಾಕು, ಅದು ಅದಕ್ಕೆ ಸುತ್ಕೊಂಡ್ಬಿಡುತ್ತೆ ನೋಡಿ. ಅದು ಕೋಲಿ ಸುತ್ಕೊತ ಹೋಗ್ತಿದೆ ನೋಡಿ. ಈ ಥರ ಸುತ್ಕೊತ ಹೋಗ್ಬೇಕು ಮೇಲೆ, ಆವಾಗ ಕಾಯಿ ಜಾಸ್ತಿ ಬರುತ್ತೆ. ಸುಮ್ಮನೆ ಹಿಂಗೆ ಬಿಟ್ಟರೆ ಸಾಕು ಅದಕ್ಕೆ, ಅದೇ ಸುತ್ಕೊತ ಹೋಗುತ್ತೆ ನೋಡಿ. ಇಲ್ಲೆಲ್ಲ ಸುತ್ಕೊಂಡಿದೆ ನೋಡಿ ಅದೇ. ಇದೆಲ್ಲ ನಾವೇನು ಮಾಡೋದು ಬೇಡ. ಈ ಥರ ಕೋಲುಗಳೆಲ್ಲ ಕೊಡಬೇಕು. ಸಿಟಿಯಲ್ಲಿ ಇದ್ದವ್ರು ಏನು ಮಾಡಿ ಅಂದರೆ ಒಂದು ಪೈಪ್ ಏನಾದ್ರು ಇರುತ್ತಲ್ಲ, ಇಲ್ಲಾಂದರೆ ತಂತಿ ಕಟ್ಟಿದ್ರೆ ಸಾಕು. ಇದನ್ನೆಲ್ಲ ತಂತಿಗೆ ಬಿಟ್ಬಿಟ್ರೆ ತಂತಿ ಸುತ್ಕೊಂತ ಹೋಗುತ್ತೆ, ತುಂಬ ಕಾಯಿ ಬರುತ್ತೆ ನೋಡಿ. ಸುವರ್ಣಗಡ್ಡೆ ಇಲ್ಲೊಂದು ಎರಡು ಹಾಕಿದ್ದೀವಿ. ಇದು ನೋಡಿ ಇಲ್ಲೂ ಅಷ್ಟೇ. ಇದನ್ನೆತ್ತಿ ಹಿಂಗೆ ಬಿಡ್ತಾ ಇರಬೇಕು ನಾವು ಬಂದಾಗೆಲ್ಲ. ಈ ಕಡೆ ಬಂದು ಒಂದೊಂದು ಒಂದು ದಿನದಲ್ಲಿ ಒಂದು ಗಂಟೆನಾದರೂ ಇದ್ರ ಹತ್ರ ಬರಬೇಕು. ಬಂದು ನೋಡಿ ಈ ಥರ ಎಲ್ಲ ಕೋಲಿ ಸುತ್ಕೊಳ್ಳೋಕ್ಕೆ ನಾವು ಬಿಡಬೇಕು, ಅದಕ್ಕೆ ಹೋಗುತ್ತೆ ಅದು ಸುತ್ಕೊತ. ನೆಲದ ಮೇಲೆ ಬಿಡಬೇಡಿ, ಅಷ್ಟೊಂದು ಕಾಯಿ ಬರಲ್ಲ. ಕೋಲ್ ಮೇಲೆ ಹೋದಷ್ಟು ಕಾಯಿ ಜಾಸ್ತಿ ಬರುತ್ತೆ. ಅಲಸಂಡೆ ಅಂತೂ ನೋಡಿ ತೋರಿಸ್ತೀನಿ ಬಂದಾಗ ಹೇಗೆ ಬರುತ್ತೆ ಅಂದರೆ, ಇನ್ನೇನೊಂದು 10-15 ದಿನ ಅಷ್ಟೇ ಅಲಸಂಡೆ ಫುಲ್ ಬಂದುಬಿಡುತ್ತೆ.
ತೋರಿಸ್ತೀನಿ ನೋಡಿ. ಇದಂತೂ ಎತ್ತರ ಆಗ್ಬಿಟ್ಟಿದೆ ಫುಲ್ಲು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದೆಲ್ಲ. ಸುವರ್ಣಗಡ್ಡೆ ಚಿಕ್ಕದು ನಟ್ಟಿದ್ದು, ಆದರೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಕೋಲಿಗೆ ಬಿಡ್ತೀನಿ ಈಗ. ಅದು ಹೂವಿನ ಗಿಡದ ಮೇಲೆ ಹೋಗ್ತಾ ಇದೆ, ಅದು ಸುಮ್ಮನೆ ಆ ಕಡೆ ಹೋದರೆ ವೇಸ್ಟ್ ಆಗುತ್ತೆ. ಈ ಕಡೆ ಕೋಲಿಗೆ ಕೊಟ್ಟರೆ ಇದಾಗುತ್ತೆ. ಆಮೇಲೆ ನಾವು ಸ್ವಲ್ಪ ಗೂಟ ಹುಗ್ದು ಏನಾದರೂ ಕಟ್ಟಬೇಕು, ತೂಕಕ್ಕೆ ಮುರ್ಕೊಂಬಿದ್ದುಬಿಡುತ್ತೆ ಮಳೆ ಬಂದುಬಿಟ್ರೆ. ಹೋದ ಸಲ ಹಾಗೆ ಆಗಿತ್ತು, ಜಾಸ್ತಿ ಕಾಯಿ ಬಿಟ್ಬಿಟ್ಟು ಎಲ್ಲ ಮುರ್ಕೊಂಬಿದ್ದುಬಿಡ್ತು ಕೋಲೆಲ್ಲ. ಅಂದರೆ ಮಳೆ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಮಣ್ಣು ಇದು ನೋಡಿ, ಇದು ಎಷ್ಟು ಎತ್ತರ ಹೋಗಿದೆ ನೋಡಿ. ಇನ್ನೇನು ಸ್ವಲ್ಪ ದಿನದಲ್ಲೆಲ್ಲ ಕಾಯಿ ಬಂದುಬಿಡುತ್ತೆ, ಇದರಲ್ಲಿ ಹೂವು ಕಾಯಿ ಎಲ್ಲ ಆಗುತ್ತೆ ನೋಡಿ. 3 ಲೈನ್ ಹಾಕಿದ್ದೀನಿ, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು ಈ ಸಲ. ನಾನು ಅದೇ ಲೋಟದಲ್ಲಿ ಹಾಕೋದು ಹೇಗೆ ಬೀಜ ಎಲ್ಲ ಅಂತ ತೋರಿಸಿದ್ನಲ್ಲ, ಅದೇ ಇದು ಅದಷ್ಟನ್ನು ತೊಗೊಂಬಂದು ಇಲ್ಲಿ ನಟ್ಟಿದ್ದೀನಿ. ಅದನ್ನೇ ತೋರಿಸ್ತಾ ಇರೋದು ನಾನು ನಿಮಗೀಗ, ಗಿಡ ಹೀಗೆ ಬಂದಿದೆ ಅಂತ. ಇದೆಲ್ಲ ಬೆಂಡೆ ಗಿಡ ಹಾಕಿದ್ನಲ್ಲ, ಅದೇ ಲೋಟದಲ್ಲಿ ಹಾಕಿದ್ನಲ್ಲ, ಅದೇ ಫಸ್ಟಿಗೆ ಹಾಕಿದ್ದು ಎಲ್ಲ ಹೋಗಿಬಿಡ್ತು. ಈಗ ಮತ್ತೆ ಹಾಕಿ ಮತ್ತೆ ನಟ್ಟಿದ್ದೀನಿ. ಅದು ಯಾವುದ್ಯಾವ್ದು ಗಿಡದಲ್ಲಿ ಬೀಜ ಬಂದಿಲ್ಲ, ಮತ್ತೆ ಆ ಲೋಟಕ್ಕೆಲ್ಲ ಮತ್ತೆ ಬೀಜ ಹಾಕಿ ಮತ್ತೆ ಗಿಡ ಬರೆಸಿ ಮತ್ತೆ ಈಗ ನಟ್ಟಿರೋದಲ್ಲ ನಾನು. ಇದು ಒಂದು ವಾರ ಆಯಿತು. ಬೆಂಡೆ ಬೀಜ ಬೇಗ ಬರುತ್ತೆ, 3 ದಿನದಲ್ಲೆಲ್ಲ ಬಂದುಬಿಡುತ್ತೆ ಲೋಟಕ್ಕೆ ಹಾಕಿಟ್ರೆ. ಆದಷ್ಟು ನಾವು ಇದು ಪೇಪರ್ ಲೋಟಕ್ಕೆ ಹಾಕಿಡಬೇಕು. ಅದಕ್ಕೆ ಹಾಕೋದ್ರಿಂದ ಏನು ರೋಗಗಳು ಬರೋದಿಲ್ಲ ಗಿಡಗಳಿಗೆ. ನೋಡಿ ಗಿಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಏನು ರೋಗಗಳು ಬರೋದಿಲ್ಲ ಇದಕ್ಕೆ. ನೋಡಿ ರೋಗ ಏನೂ ಇಲ್ಲ. ಈ ಥರ ಬಳ್ಳಿ ಬಂದಿದೆ ನೋಡಿ, ಸುತ್ಕೊಂಡು ಸುತ್ಕೊಂಡು ಹೋಗುತ್ತೆ ನೋಡಿ. ಈ ಥರ ಈ ಬಳ್ಳಿನ ಇದಕ್ಕೆ ಬಿಡಬೇಕು ಹಿಂಗೆ ಕೋಲಿಗೆ. ನಾವಿಲ್ಲಿ ಬಂದಾಗೆಲ್ಲ ಈ ಥರ ಬಿಟ್ಟರೆ ಅದು ಕೋಲಿಗೆ ಸುತ್ಕೊಂಡು ಹೋಗುತ್ತೆ, ಇಲ್ಲ ಅಂದರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ, ನೆಲದ ಮೇಲೆಲ್ಲ ಹೋಗ್ಬಿಡುತ್ತೆ. ನೆಲದ ಮೇಲೆ ಹೋದರೆ ಕಾಯಿ ಬರೋದಿಲ್ಲ. ಕೋಲಿಗೆ ಸುತ್ಕೊಂಡ ಮೇಲೆ ಎಷ್ಟು ಹೋಗುತ್ತೆ ಅಷ್ಟು ಕಾಯಿ ಬರುತ್ತೆ. ಇದು ನೋಡಿ ಬದನೆ ಗಿಡ ಈಗ ಹೂ ಬಿಡ್ತಾ ಇದೆ. ಇದಕ್ಕೆಲ್ಲ ಈಗ ಸ್ವಲ್ಪ ಬಿಸಿಲು ಬರಬೇಕು ಒಂದು 2 ದಿನ. ಆವಾಗ ಏನು ಮಾಡಬೇಕಂದ್ರೆ ನಮ್ಮ ಮಣ್ಣು ಎತ್ತು ಹಾಕ್ಲಿಕ್ಕೆ ಚೆನ್ನಾಗಾಗುತ್ತೆ. ಗೊಬ್ಬರ ಹಾಕ್ಬಿಟ್ಟು ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಸಾಕು, ತುಂಬಾ ಕಾಯಿ ಬರುತ್ತೆ ಇದರಲ್ಲೆಲ್ಲ. ನೋಡಿ ಇದರಲ್ಲೂ ಹೂ ಬಂದಿದೆ, ಕಾಯಿ ಬಂದಿದೆ ನೋಡಿ, ಬರೋಕ್ಕಾಗಿದೆ. ಈ ಥರ ಎಲ್ಲದೂ ತರಕಾರಿ ಹಾಕಬೇಕು, ಬರೀ ಒಂದೇ ತರಕಾರಿ ಹಾಕಿದರೆ ಆಗೋದಿಲ್ಲ. ಮತ್ತು ಹೂವಿನ ಗಿಡನೂ ನೆಡಬೇಕು, ಯಾಕೆಂದರೆ ಅದು ತರಕಾರಿ ಬರಬೇಕು ಅಂದರೆ ಹೂವಿನ ಗಿಡ ಇರಬೇಕು. ಅಂದರೆ ಈ ದುಂಬಿಗಳು, ಜೇನುನೊಣ ಮತ್ತು ಚಿಟ್ಟೆಗಳು ಎಲ್ಲ ಬಂದಿದ್ರ ಮೇಲೆ ಕೂರ್ತಾವಲ್ಲ, ಆವಾಗ ಏನಾಗುತ್ತೆ, ನಮ್ಮ ಪರಾಗಸ್ಪರ್ಶ ಆಗಿ ನಮ್ಮ ತರಕಾರಿಲೆಲ್ಲ ಹೂವಲ್ಲೆಲ್ಲ ಆಗಿ ಜಾಸ್ತಿ ತರಕಾರಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ತರಕಾರಿನೆಲ್ಲ ಹಾಕಿರೋದು. ಇದು ಹರವೆಗೆ ನಾನೇನು ಮಾಡಿದ್ದೀನಿ ಅಂದರೆ, ನನಗೆ ಖರ್ಚಿಗೆ ಬೇಕಲ್ಲ ಈಗ ತಕ್ಷಣ ಪಲ್ಯ ಮಾಡಲಿಕ್ಕೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲದನ್ನೂ ಹಾಕ್ಕೋಬೇಕು. ನಾನು ಇದಕ್ಕೆ ಡ್ರೈ ಮಣ್ಣು ಹಾಕಿದ್ದೀನಿ. ತುಂಬ ಮಣ್ಣೆಲ್ಲ ಇದಾಗ್ಬಿಟ್ಟಿದೆ, ಥಂಡಿಯಾಗ್ಬಿಟ್ಟಿದೆ ಮಳೆ ಬಂದು, ಅದು ಮಳೆಯಲ್ಲೇ ಇಟ್ಟಿದ್ದೀನಿ. ಹಾಗಾಗಿ ಇದು ನೋಡಿ ಮತ್ತೆ ಎರಡನೇ ಸಲ ಹಾಕಿರೋದು ಹೀರೆ ಬೀಜ. ಫಸ್ಟಿಗೆ ಹಾಕಿದ್ದು ಬಂದಿರಲಿಲ್ಲ, ಮತ್ತು ಎರಡನೇ ಸಲ ಹಾಕಿದ್ದೀನಿ ನಾನು.
ಹಾಕಿದ್ದು ಚೆನ್ನಾಗಿ ಬಂದಿದೆ. ಆದ್ರೂ ಇನ್ನೂ ಒಂದು 4-5 ಲೋಟ ಖಾಲಿ ಇದೆ ನೋಡಿ, ಅದೆಲ್ಲ ಬರಲೇ ಇಲ್ಲ. ಯಾವ ಬೇರೆ ಬೀಜ ಹಾಕಿದ್ದೆ ಅದು ಬರಲಿಲ್ಲ. ಈಗ ಮತ್ತೆ ಬೇರೆ ಬೀಜ ಹಾಕಬೇಕು. ನಾವು ಯಾವಾಗಲೂ ಈ ಥರ ಹಾಕಿನೇ ಇಟ್ಕೋಬೇಕು. ಇದು ದೊಡ್ಡಪತ್ರೆ ಗಿಡ ಅಂತಾರಲ್ವ, ಅದು ಚಟ್ನಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಈ ಕಡೆ ಸೈಡಲ್ಲಿ ಮತ್ತು ಹೂವಿನ ಗಿಡ ಹಾಕಿದ್ದೀನಿ. ಇದನ್ನು ನೋಡಿ ವಿಶೇಷವಾಗಿ ಕೆಳಗಡೆ ಎಲ್ಲ, ಇದ್ರ ಕೆಳಗಡೆನೂ ಒಂದಿಷ್ಟು ಮತ್ತೆಲ್ಲ ಹಾಕಿದ್ದೀನಿ ಮನೆಗೆ ಏನೇನು ಬೇಕೆಲ್ಲ. ಇದು ಒಂದೆಲ್ಗ ಅಂತೀವಲ್ಲ, ಅದನ್ನೆಲ್ಲ ಹಾಕಿದ್ದೀನಿ ನೋಡಿ ಕೆಳಗಡೆ ಎಲ್ಲ. ಮತ್ತು ಇದು ಗುಲಾಬಿ ಗಿಡ, ಹೂವು ಆಯಿತು, ಮತ್ತು ಮನೆಗೆ ಪಲ್ಯ ಇದು ಚಟ್ನಿ ಮಾಡಲಿಕ್ಕೆಲ್ಲ ಸೊಪ್ಪು ಆಯಿತು. ಮತ್ತು ಇದರಲ್ಲಿ ಇದಿದೆ, ತುಳಸಿ ಇದೆ. ಮತ್ತು ನೋಡಿ ಇಲ್ಲಿ ಒಂದೆಲ್ಗ ಹಾಕಿದ್ದೀನಿ, ಅದು ಒಂದು ಬಳ್ಳಿ ಹಾಕಿದ್ದೀನಿ, ಎಷ್ಟಾಗಿದೆ ನೋಡಿ. ಈ ಥರ ಅದ್ರ ಕೆಳಗಡೆ ಎಲ್ಲ ಏನೇನು ಬೇಕು ಎಲ್ಲ ಹಾಕ್ಕೊಂಬಿಡ್ಬೇಕು ಮನೆಗೆ. ಇದು ನೋಡಿ, ಇದು ಕಷಾಯಕ್ಕೆಲ್ಲ ತುಂಬ ಒಳ್ಳೆಯದು, ತುಂಬೆ ಹೂವಿನ ಗಿಡ ಇದು. ಮತ್ತು ಶೀತ ಕೆಮ್ಮು ಎಲ್ಲ ಬಂದರೆ ಇದನ್ನು ಕಷಾಯ ಮಾಡಿ ರಸ ಹಿಂಡಿ ಕುಡಿದ್ರೆ ಸಾಕು, ಜೇನುತುಪ್ಪ ಹಾಕಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದದು. ತುಳಸಿ ಎಲೆನೂ ಹಾಕಿದ್ದೀನಿ ನೋಡಿ, ಇದೆಲ್ಲ ಗಮ್ ಅಂತ ಮನೆ ಹತ್ರ ಗಮ್ ಅಂತಿರುತ್ತೆ. ಇದೆಲ್ಲದನ್ನು ಹಾಕಿರ್ತೀನಿ ನಾನು, ಎಲ್ಲದೂ ಇದೆ ಇದರಲ್ಲಿ ನೋಡಿ, ಎಲ್ಲ ಕೆಳಗಡೆ ಎಲ್ಲ ಹಾಕಿದ್ದೀನಿ, ಏನೇನು ಸೊಪ್ಪು ಬೇಕೆಲ್ಲ ಹಾಕಿದ್ದೀನಿ. ಇದಕ್ಕೆ ಇದು ಟೊಮೊಟೊ ಗಿಡ ಮುಗೀತಾ ಬಂತು, ನಾನು ಅದೆಲ್ಲ ಬೀಜ ಹಾಕಿದ್ದೀನಲ್ಲ, ಅದನ್ನು ತೊಗೊಂಬಂದು ಇಲ್ಲಿ ನಡಬೇಕೀಗ. ಇನ್ನೇನೊಂದು 2 ಸಾಂಬಾರಿಗೆ ಆಗ್ಬೋದು ತರಕಾರಿ. ಟೊಮೊಟೊ ಮುಗೀತು. ಇದು ನನಗೆ ಫ್ರಿಜ್ಜಲ್ಲಿ ಇದ್ದಂಗಿತ್ತು, ಅಷ್ಟು ಫ್ರೆಶ್ ಆಗಿರ್ತಿತ್ತು. ಈಗ ನಾನೀಗ ಅಂಗಡಿಯಿಂದ ತರಬೇಕಿನ್ನು ನಾನು, ಅದು ಬರೋವರೆಗೂ ಅದೊಂದು 2 ತಿಂಗಳು ಲೇಟ್ ಆಗುತ್ತೆ ಟೊಮೊಟೊ ಬರೋದು. ನೋಡಿ ಮಳೆ ಜಾಸ್ತಿಯಾಗಿ ಸ್ವಲ್ಪ ಕೆಳಗಡೆ ಕೊಳೆತು ಬಿದ್ದುಬಿಟ್ಟಿದೆ. ಈ ಕಡೆ ಜಾಗ ಇದೆ, ಅದಿಷ್ಟಕ್ಕೂ ಹಾಕಬೇಕು. ಇದು ಅದರಲ್ಲೂ ನೋಡಿ ನಾನೀಗ ಮತ್ತೆ ಇದು ಹಾಕಿದ್ದೀನಿ, ಬದನೆ ನಾನು ಹಾಕಿದ್ದಲ್ಲ, ಅದೇ ಹುಟ್ಟಿರೋದು, ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಹರವೆ ಬೀಜಕ್ಕಂತ ಬಿಟ್ಟಿದ್ದೀನಿ, ಬೀಜ ಆಗಲಿ ಅಂಥೇಳಿ ಹಾಗೆ ಬಿಟ್ಬಿಟ್ಟಿದ್ದೀನಿ, ಅಲ್ಲೇ ಇದೆ. ಈ ಕಡೆ ಎಲ್ಲ ಜಾಗ ಕ್ಲೀನ್ ಮಾಡಿಟ್ಟಿದ್ದೀನಿ. ಅದು ವೀಳ್ಯದೆಲೆ ಒಂದು ಹಾಕಿದ್ದೀನಿ, ಇಲ್ಲಿ ನಟ್ಟಿದ್ದೀನಿ ಅಷ್ಟೇ, ಅದು ಈಗ ಚಿಗುರ್ತಾ ಇದೆ. ಇಲ್ಲೊಂದು ಬದನೆ ಗಿಡ ಹುಟ್ಟಿದೆ ನೋಡಿ, ವೀಳ್ಯದೆಲೆ ಚಿಗುರ್ತಾ ಇದೆ. ಇಲ್ಲೊಂದು ತುಳಸಿ ಗಿಡ ಇದೆ. ನಾನೇನು ಇದು ನಾನು ತಂದು ನಟ್ಟಿರೋದು ತುಳಸಿ ಗಿಡ, ಮನೆ ಹತ್ರ ಗಮ್ಮನ್ಲಿ ಅಂತ ಹೇಳಿಬಿಟ್ಟು. ಮತ್ತು ಅದ್ರ ಗಾಳಿ ನಮಗೆ ಬರಬೇಕು, ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ನೀವು ಹೀಗೆ ಹಾಕ್ಕೊಳ್ಳಿ ಮನೆ ಹತ್ರ ಎಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ.